ಬರೀ ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮುರಿ ಚಾಟ್ ಮಾಡಿ ತೋರಿಸ್ತೀನಿ. ಈ ರೀತಿ ಒಂದು ಚುರುಮುರಿ ಚಾಟ್ ನೀವು ಬೇಕಂದಾಗ, ಫ್ರೀ ಇದ್ದಾಗ ಯಾವಾಗ ಬೇಕೋ ಆವಾಗ ಮಾಡ್ಕೊಂಡು ತಿನ್ಬೋದು. ಭಾಳ ಅದ್ಭುತವಾಗಿರ್ತೈತೆ. ಅದ್ರಾಗೂ ಈಗ ಥಂಡಿ ಎಲ್ಲ ರೀ, ಈ ಥರ ಏನಾದರೂ ಒಂದು ಸ್ನಾಕ್ಸ್ ತಿನ್ಬೇಕು ಅನಿಸುತ್ತೆ. ಚಾಟ್ ಸ್ನಾಕ್ಸ್ ಮನ್ಯಾಗ ಏನಾರು ಮಾಡ್ಕೊಂಡು ತಿನ್ಬೇಕಂತ ಅನಿಸ್ತಿರ್ತೈತಿ ಹೊರಗಿಂದ ಬಂದಾಗ. ಹಾಗಾಗಿ ನೀವು ಇದನ್ನು ಈಸಿಯಾಗಿ ಪಟಾಪಟ್ ಅಂತ ಮಾಡ್ಬೋದು. ಭಾರಿ ಮಸ್ತಾಗಿರ್ತೈತಿ. ಟ್ರೈ ಮಾಡಕ್ರಂತ ಈ ವಿಡಿಯೋನ ನೋಡಿರಿ.
ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗಿದ್ರಿ ಎಲ್ಲರೂ? ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮುರಿ ಹೆಂಗೆ ಮಾಡ್ತೀವಂತ ತೋರಿಸ್ತೀನಿ ಬರ್ರಿ. ಇವತ್ತು ನಾನು ಭಾಳ ಡಿಫ್ರೆಂಟಾಗಿ ಮತ್ತು ಭಾಳ ಟೇಸ್ಟಿಯಾಗಿ ಒಂದು ಚುರುಮುರಿ ಚಾಟನ್ನು ಮಾಡಿ ತೋರಿಸ್ತೀನಿ. ಮಸ್ತಾಗಿರ್ತೈತೆ. ನೀವು ಒಂದು ಸಲ ಹಿಂಗೆ ಟ್ರೈ ಮಾಡಿರಿ. ಮತ್ತು ಈ ವಿಡಿಯೋ ನೋಡಿದ ಮೇಲೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ಇಲ್ಲಿ ನೋಡಿರಿ, ನಾನು ಒಂದು 2 ಸೇರಷ್ಟು ಚುರುಮುರಿನ ತೊಗೊಂಡಿನಿ. ಈಗ ಭಾಳ ಥಂಡಿ ಐತೆಲ್ಲ, ಹಾಗಾಗಿ ಸ್ವಲ್ಪ ಮೆತ್ತಗಾಗಿದ್ದು ಅಂದ್ರೆ ಒಲೆ ಮೇಲಿಟ್ಟು ಸ್ವಲ್ಪ ಬಿಸಿ ಮಾಡಿರಿ ಸಣ್ಣ ಉರಿ ಒಳಗೆ. ಈ ಚುರುಮುರಿ ಕುರುಮ್ ಕುರುಮ್ ಅನ್ಬೇಕು ನೋಡ್ರಿ ಹಂಗೆ. ಇಲ್ಲಂದ್ರೆ ನೀವು ಇದ್ದ ಜಾಗದೊಳಗೆ ಚೆನ್ನಾಗಿ ಬಿಸಿಲಿತ್ತಂದ್ರೆ ಬಿಸಿಲಿಗಿಟ್ಟು ಇವನ್ನ ಒಣಗಿಸಿ ಈ ಒಂದು ಒಗ್ಗರಣೆಗೆ ಉಪಯೋಗ ಮಾಡ್ಬೋದು. ಮಸ್ತಾಗಿರ್ತೈತಿ. ಬರ್ರಿ, ಈಗ ಹೆಂಗೆ ಮಾಡೋದಂತ ನಿಮ್ಗೆ ಮಾಡ್ತಾ ಮಾಡ್ತಾ ಇದಕ್ಕೇನೆಲ್ಲ ಹಾಕ್ಬೇಕಂತ ನಾನು ಹೇಳ್ತೀನಿ ಬರ್ರಿ. ನೋಡಿರಿ, ಒಲೆ ಮ್ಯಾಗ ಒಂದು ಪಾತ್ರೆ ಇಟ್ಟಿನಿ. ಪಾತ್ರೆಗೆ ಸ್ವಲ್ಪ ಅಡುಗೆ ಎಣ್ಣೆನ ಹಾಕ್ತೀನಿ. ಅಡುಗೆ ಎಣ್ಣೆ ಯಾವುದಾದ್ರೂ ನೀವು ಹಾಕ್ಕೋಬೋದು. ಇಲ್ಲಿ ನೋಡಿರಿ, 1-2 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕೀನಿ. ಈಗ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಹಾಕಬೇಕು. 1 ಟೀ ಸ್ಪೂನಷ್ಟು ಹಾಕಿ ನೋಡಿರಿ. ಹಂಗೆ ಸ್ವಲ್ಪ ಜೀರಿಗೆ. ಕೆಲವರು ಸಾಸಿವೆ ಹಾಕೋದಿಲ್ಲ, ಆದ್ರೆ ನಾನು ಹಾಕ್ತೀನಿ. ಹಾಕಿದ್ರೆ ಮಸ್ತಾಗಿರ್ತೈತಿ. ಅದಾದಮೇಲೆ ಸ್ವಲ್ಪ ಶೇಂಗಾ ಎಷ್ಟಾದರೂ ನೀವು ಹಾಕ್ಕೊಳ್ಬೋದು. ಶೇಂಗಾ ಹಾಕೋದ್ರಿಂದ ಇದು ನಾವು ಚುರುಮುರಿ ತಿನ್ನುವಾಗ ಒಂದೊಂದು ಕಾಳು ಬಾಯೊಳಗೆ ಇದು ಶೇಂಗಾ ಬಂದ್ರೆ ಮಸ್ತಾಗಿರ್ತೈತಿ. ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹಸಿ ಇದು, ಹಾಗಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಕೂಡ ಮೊದಲ ನೀವು ಹಂಗೆ ಹುರಿದು ಹಾಕ್ಬೋದು, ಅಥವಾ ಈ ಥರ ಫ್ರೈ ಮಾಡ್ಬೋದು ಎಣ್ಣೆ ಒಳಗನ. ನಾನು ಇಲ್ಲಿ ಎಣ್ಣೆ ಒಳಗನ ಫ್ರೈ ಮಾಡಾಕತ್ತೀನಿ ನೋಡಿರಿ. ಈಗ ಸ್ವಲ್ಪ ಪುಟಾಣಿ ಹಾಕ್ತೀನಿ. ಪುಟಾಣಿ ಬೇಕಾದ್ರೆ ಹಾಕ್ರಿ, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಹಾಕಿದ್ರೆ ಚೆನ್ನಾಗಿರ್ತೈತಿ, ಭಾಳ ಚಲೋ ಆಕತಿ. ಈಗ ನೋಡಿರಿ, ಇದು ಸ್ವಲ್ಪ ಫ್ರೈ ಆಗೈತಿ. ಇದಕ್ಕೆ ನಾವು ಪುಟಾಣಿ ಹಾಕೋಣಂತ. ಇದನ್ನು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಫ್ರೈ ಮಾಡೋಣಂತ್ರಿ. ಏನು ಹೊತ್ತಬಾರ್ದು, ಮೊದಲ ಫ್ರೈ ಆಗಿರ್ತೈತಲ್ಲ ಪುಟಾಣಿ, ಹಾಗಾಗಿ ನೋಡಿಕೊಂಡು ಇದನ್ನು ಫ್ರೈ ಮಾಡಬೇಕು.
ನೋಡಿರಿ, ಈ ಥರ ಫ್ರೈ ಮಾಡಬೇಕು. ನೋಡಿರಿ, ಶೇಂಗಾ ಫ್ರೈ ಅದು ಸ್ವಲ್ಪ ಲೈಟಾಗಿ ಕೆಂಪಾದ್ರೆ ಸಾಕು. ಉರಿನ ಸಣ್ಣಂಗೆ ಇಟ್ಟಿರ್ಬೇಕಾಗತ್ತೆ. ಹಂಗೆ ಇಲ್ಲಿ 8ರಿಂದ 10 ಬೆಳ್ಳುಳ್ಳಿ ಜಜ್ಜಿಟ್ಟಿದ್ನಿ, ಅದನ್ನು ಹಾಕಕತ್ತೀನಿ ನೋಡ್ರಿ. ಅದನ್ನು ಹಾಕಿದ್ಮೇಲೆ ಹಂಗನ ಅದ್ರ ಹಿಂದನ ಒಂದು ಸ್ವಲ್ಪ ಕರಿಬೇವು. ಈಗ ಕರಿಬೇವು ಹಾಕಿದ್ರೆ ಭಾಳ ಮಸ್ತಾಗಿರ್ತೈತಿ. ಕರಿಬೇವು ಹಾಕ್ರಿ. ನೋಡ್ರಿ, ಈ ಥರ ಚೆನ್ನಾಗ ಫ್ರೈ ಮಾಡಬೇಕು. ಇದು ಸ್ವಲ್ಪ ಎಲ್ಲರೂ ಮಾಡ್ತಾರೆ, ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ನಿಮ್ಗೆ ತೋರಿಸೀನಿ. ಈ ಥರ ಮಾಡಿದ್ರೆ ಭಾಳ ಮಸ್ತಾಗಿರ್ತೈತಿ, ಮನೆಯವ್ರೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಂಗೆ ಇದಕ್ಕೆ ಸ್ವಲ್ಪ ಇದನ್ನು ಫ್ರೈ ಮಾಡಿದ್ಮೇಲೆ ನಾನಿಲ್ಲಿ ಈರುಳ್ಳಿನ ಹಾಕ್ತೀನಿ. ಸಣ್ಣಂಗೆ ಉದ್ದಕ್ಕೆ ಕಟ್ ಮಾಡ್ತೀನಿ. ಒಂದು ದೊಡ್ಡ ಈರುಳ್ಳಿ ಅದನ್ನ ಇದಕ್ಕೆ ಹಾಕ್ತೀನಿ. ಭಾಳ ಡಿಫ್ರೆಂಟಾಗಿ ಮಸ್ತಾಗಿರ್ತೈತಿ, ಒಂದ್ಸಲ ಟ್ರೈ ಮಾಡಿರಿ ಇದನ್ನು. ಹಂಗೆ ನೋಡಿರಿ, ಒಂದು 3 ಹಸಿಮೆಣಸು ಕಟ್ ಮಾಡಿಟ್ಟಿನಿ ಉದ್ದುದ್ದಕ್ಕೆ. ಇದನ್ನು ಸಣ್ಣಂಗೆ ಬೇಕಾದರೂ ಕಟ್ ಮಾಡ್ಬೋದು. ನಾನಿಲ್ಲಿ ಉದ್ದಕ್ಕೆ ಯಾಕೆ ಕಟ್ ಮಾಡಿನಂದ್ರೆ ಬ್ಯಾಡಪ್ಪ ಖಾರ ಅನ್ನೋರು ತೆಗೆದಿಟ್ಟು ತಿಂತಾರೆ. ಹಾಗಾಗಿ ಸಣ್ಣಂಗೆ ಕಟ್ ಮಾಡಿದ್ರೆ ಆರ್ಸ್ಕೋತ ಕುಂದ್ರಕ್ಕಾಗಂಗಿಲ್ಲಲ್ಲ, ಹಾಗಾಗಿ ಕೆಲವರು ತಿಂತಾರೆ, ಕೆಲವರು ತಿನ್ನಂಗಿಲ್ಲಲ್ಲ, ಬೇಡದವ್ರು ತೆಗೆದಿಡ್ತಾರೆ. ಇದು ಸ್ವಲ್ಪ ಫ್ರೈ ಮಾಡೋಣ. ಹಂಗೆ ನೋಡ್ರಿ, ಸ್ವಲ್ಪ ಅರಿಶಿನ ಹಾಕುನು. ಆಮೇಲೆ ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ. ಇದನ್ನು ಬೇಕಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಖಾರ ಬೇಕಂದ್ರೆ ನೀವು ಖಾರದ ಪುಡಿನೂ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಬೋದು. ಇಲ್ಲಿ ನಾನು ಹಾಕಂಗಿಲ್ಲ, ಖಾರ ಅದಾವು ಮೆಣಸಿನ್ಕಾಯಿ, ಹಾಗಾಗಿ ಇಷ್ಟು ಖಾರ ಸಾಕೈತಿ. ಈಗ ನೋಡ್ರಿ, ಈರುಳ್ಳಿ ಭಾಳ ಫ್ರೈ ಮಾಡೋದು ಬೇಡ, ಇಷ್ಟು ಸ್ವಲ್ಪ ಒಂದು ಅರ್ಧದಷ್ಟು ಬೆಂದರೆ ಸಾಕು. ಈರುಳ್ಳಿ ಹಸಿ ವಾಸನೆ ಹೋಗ್ಬೇಕಷ್ಟು, ಪೂರ್ತಿಯಾಗಿ ಫ್ರೈ ಆಗೋದು ಬೇಡ. ಈಗ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೋನು.
ಈಗ ನಾವು ತೊಗೊಂಡಿವೆಲ್ಲ ಆ ಚುರುಮರಿನ ಇದಕ್ಕೆ ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಬೇಕು ನೋಡ್ರಿ. ಹಂಗೆ ಇದನ್ನ ನೋಡಾಕತ್ತಿರಲ್ಲ, ಒಂದು ಲೈಕ್ ಮಾಡಿರಿ ದಯವಿಟ್ಟು, ನೀವು ಆಮೇಲೆ ಮರಿತೀರಿ. ಈಗ ಒಂದು ಲೈಕ್ ಕೊಡ್ರಿ.
ನೋಡ್ರಿ, ಈ ಚುರುಮುರಿನ ಇದಕ್ಕೆ ಹಾಕೋನು. ಇದ್ರ ಜೊತೆಗೆ ದಾಣಿ ಇದ್ರೂ ಹಾಕ್ಬೋದು. ಈಗ ಇದನ್ನು ಚೆಂದಂಗೆ ಮಿಕ್ಸ್ ಮಾಡೋನು. ಇದು ಟೀ ಜೊತೆ ತಿನ್ನಕ್ಕೆ ಮಸ್ತಾಗಿರ್ತೈತಿ. ಸಾಯಂಕಾಲ ಅಥವಾ ನೀವು ಯಾವಾಗ ಫ್ರೀ ಇರ್ತೀರಲ್ಲ ಅವಾಗ ತಿನ್ನಕ್ಕೆ ಮಸ್ತಾಗಿರ್ತೈತಿ. ಆದರೆ ಇದನ್ನು ಭಾಳ ದಿನ ಇಟ್ಟು ತಿನ್ನೋಂಗಿಲ್ಲ, ಒಂದು ದಿನಕ್ಕೆ ಮಾತ್ರ ಇದು ಚಲೋ ಇರ್ತೈತಿ. ಯಾಕಂದ್ರೆ ನಾವು ಇದ್ರಾಗ ಈರುಳ್ಳಿ ಹಾಕಿವಲ್ಲ ಅದಕ್ಕೆ. ನೋಡ್ರಿ, ಇದನ್ನು ಚೆಂದಂಗೆ ಮಿಕ್ಸ್ ಮಾಡೋನು.
ತಿನ್ನಕತ್ರ ಹಂಗೆ ತಿನ್ಬೇಕು ಅನಿಸ್ತತಿ, ಊಟನ ಬ್ಯಾಡ ಅನಿಸ್ತತಿ ನೋಡ್ರಿ, ಅಷ್ಟು ಮಸ್ತಾಗಿರ್ತೈತಿ. ಒಂದು ಸಲ ಟ್ರೈ ಮಾಡಿರಿ. ಇಷ್ಟ ಆದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ ನೋಡ್ರಿ. ನಿಮ್ಮ ಸಪೋರ್ಟ್ ನಮಗೆ ಭಾಳ ಮುಖ್ಯ. ಆಮೇಲೆ ಇದಕ್ಕೆ ಸ್ವಲ್ಪ ಇನ್ನೊಂದು ಸಾಮಗ್ರಿ ಹಾಕ್ಬೇಕ್ರಿ, ಏನಂತ ನಿಮಗೆ ಹೇಳ್ತೀನಿ. ಸಕ್ಕರೆ ಹಾಕೋನು, ಟೇಸ್ಟ್ಗೋಸ್ಕರ ಸ್ವಲ್ಪ ಸಕ್ಕರೆ. ಬ್ಯಾಡಂದ್ರೆ ಸ್ಕಿಪ್ ಮಾಡಿರಿ, ಬೇಕಂದ್ರೆ ಹಾಕ್ಬೋದು ನೋಡಿರಿ. ಈಗ ಒಂದು ಸಲ ಕೈಯಿಂದ ಮಿಕ್ಸ್ ಮಾಡೋಣ್ರಿ. ಇದನ್ನು ಕೈಯಿಂದ ಮಿಕ್ಸ್ ಮಾಡಿದ್ರೆ ಚಂದಂಗೆ ಈ ಒಂದು ಮಸಾಲ ಈ ಒಂದು ಚುರುಮುರಿಗೆ ಅಂಟ್ಕೊಳ್ತೈತಿ. ಹಾಗಾಗಿ ನೋಡಿರಿ ಈ ಥರ. ಇನ್ನು ಇದಕ್ಕೆ ಮಿಕ್ಸ್ ಮಾಡಿದ್ಮೇಲೆ ಇನ್ನೂ ಸ್ವಲ್ಪ ನಾನು ಕೊತ್ತಂಬರಿನ ಹಾಕ್ತೀನಿ. ಕೊತ್ತಂಬರಿ, ಕರಿಬೇವು, ಇದಕ್ಕೆ ಶೇಂಗಾ, ಮಸಾಲ, ಹಸಿಮೆಣಸು ಇದೆಲ್ಲ ಒಂದು ಫ್ಲೇವರ್ ಮಸ್ತಾಗಿರ್ತೈತೆ ರೀ, ಎಲ್ಲ ಮಿಕ್ಸಾಗಿ. ಆಮೇಲೆ ಟೇಸ್ಟ್ ಅಂತೂ ಅದ್ಭುತವಾಗಿರ್ತೈತಿ. ನೀವು ಎಂದೂ ಈ ಟೇಸ್ಟ್ ಮರೆಯಂಗಿಲ್ಲ. ಇದೇ ಥರ ನೀವು ಮಾಡ್ಕೊಂಡು ತಿನ್ಬೇಕಂತ ಆಸೆ ಪಡ್ತೀರಿ ಯಾವಾಗ್ಲೂ. ಆ ಥರ ಒಂದು ಟೇಸ್ಟ್ ಈ ಒಂದು ಚುರುಮುರಿ ಆಕತಿ. ಹಾಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ನಾನು ಹಾಕ್ತೀನಿ. ಕೊತ್ತಂಬರಿ ಹಾಕಿದಷ್ಟು ಇನ್ನೂ ಇದು ಮಸ್ತ್ ಟೇಸ್ಟಾಗಿರ್ತೈತಿ.
ಈ ಚುರುಮುರಿ ಚಾಟ್ ಜೊತೆಗೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ತಿನ್ನೋರು ತಿನ್ಬೋದು, ಭಾಳ ಮಸ್ತಾಗಿರ್ತೈತಿ. ಉತ್ತರ ಕರ್ನಾಟಕ ಸ್ಪೆಷಲ್ ಚುರುಮುರಿ ಚಾಟ್ ಮಸ್ತಾಗಿ ರೆಡಿ ಆಗೈತಿ. ಮತ್ತು ನಾ ಹೆಂಗೆ ಮಾಡಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಹೆಂಗೆ ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾ ಮಾಡಿದ ಚಲೋ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ವಿಡಿಯೋನ ಶೇರ್ ಮಾಡಿರಿ, ಮರೀದೆ ಮಾಡಿರಿ.
ಮತ್ತು ಇದುವರೆಗೆ ನಮ್ಮ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ತುಂಬ ಧನ್ಯವಾದಗಳು. ಮತ್ತೊಂದು ರೆಸಿಪಿ ತೊಗೊಂಡು ನಾನು ಬರ್ತೀನಿ.